ಈ ಇಲ್ಲಿಗೆ ರಾಜಕೀಯ ಆಯಿತು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆಯ್ತು ಅದ್ರ ಪ್ರಕಾರ ಚುನಾವಣೆಗಳಾಯ್ತು ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರು ಇಬ್ಬರು ಗೆದ್ದರು ಇಬ್ಬರು ನಾಗರಾಜನ ನಮ್ಮ ಬಿ ವಿರು ಮಾತಾಡ್ತಾ ಹೇಳ್ತಾ ಇದ್ರು ಇನ್ನ ಹಿಂದೆ ಏನಾಗಿದೆ ಅದು ಬಿಡೋಣ ಮುಂದೆ ಏನಾಗಬೇಕು ನೋಡೋಣ ಎಲ್ಲ ಕೂಡ ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಎಲ್ಲಾ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸೋಣ ತಾಲೂಕಿನ ಒಂದು ಅಭಿವೃದ್ಧಿ ಪಡಿಸೋಣ ಬಹುಶಃ ರೈತರ ಒಂದು ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದ್ರು ಡಿ ಎಸ್ ಅಲ್ಲಿ ಬಲ ಇಲ್ಲ ಬಲ ಕುಂಟಿದ್ಕೊಂಡಿದೆ ಒಗ್ಗಟ್ಟಿಲ್ಲ ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ ಒಗ್ಗಟ್ಟಿಲ್ಲ ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದ್ರು ಜೆ ಡಿ ಎಸ್ ಅಲ್ಲಿ ಬಲ ಇಲ್ಲ ಬಲ ಕುಂಟಿದ್ಕೊಂಡಿದೆ ಒಗ್ಗಟ್ಟಿಲ್ಲ ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ ಅವರೇ ಡೆಕನ್ ಅವರೇ ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರೇ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುನ್ಸಾಮ್ ಗೌಡ್ರೆ ನಮ್ಮ ಶಂಕರಣ್ಣವರೇ ಅಶೋಕ್ ಅವರೇ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮ ಇವತ್ತು ನೆರವೇರಿಸ್ತಾ ಇದ್ವಿ ಈ ಹಿಂದೆ ಚುನಾವಣೆಗಳು ಪ್ರಕಟಣೆ ಆದಾಗ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಪಕ್ಷದ ಮೇಲಿತ್ತು ಏನೇ ಮಾಡಿ ಈಗಾಗಲೇ ಮೂರು ಬಾರಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥ ಕಾಡೇಹಳ್ಳಿ ನಾಗರಾಜ್ ಅವರನ್ನು ಗೆಲ್ಸ್ಕೊಂಡು ಬರಲೇಬೇಕು ಅಂತಕ್ಕಂಥದ್ದು ಒಂದು ಕಡೆ ಆದರೆ ಹೊಸದಾಗಿ ನಿರ್ದೇಶಕ ಒಂದು ಸ್ಥಾನಕ್ಕೆ ಪೈಪೋಟಿಯನ್ನು ನಡೆಸಿ ಕಣ್ಣಕ್ಕಿಳಿದಂಥ ಬಿ ವಿ ಶ್ಯಾಮೇಗೌಡ್ರನ್ನು ಕೂಡ ಗೆಲ್ಲಿಸುವಂಥ ದೊಡ್ಡ ಜವಾಬ್ದಾರಿ ಪಕ್ಷದ ಮೇಲಿತ್ತು ಇದೆಲ್ಲ ಗಮನದಲ್ಲಿಟ್ಕೊಂಡು ಹೇಳೋದಾದರೆ ಮೊಟ್ಟ ಮೊದಲೇದಾಗಿ ನಾನು ಮಾನ್ಯ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ನಾನು ನೆನೆಸ್ಕೊಳ್ಬೇಕಾಗ್ತದೆ ಯಾಕಂತೇಳಿದ್ರೆ ಬಹುಶಃ ಅನೇಕ ಚುನಾವಣೆಗಳು ಶಾಸಕರೊಂದಿಗೆ ನಾವು ಮಾಡಿದ್ದೇವೆ ನಾಯಕರುಗಳು ಆದರೆ ಈ ಚುನಾವಣೆಯಲ್ಲಿ ಅವರು ತೆಗೆದುಕೊಂಡಂಥ ಆಸಕ್ತಿ ಅವ್ರಿಗಿದ್ದಂಥ ಒಂದು ಕಮಿಟ್ಮೆಂಟು ಈಗಾಗಲೇ ಡಿ ಸಿ ಸಿ ಬ್ಯಾಂಕನ್ನು ತಮ್ಮ ಮಡಳಿಗೆ ತಗೊಂಡಿದ್ದೀವಿ ಏನಾದರೂ ಮಾಡಿ ಎರಡು ನಿರ್ದೇಶಗಳನ್ನು ತಮ್ಮ ತಮ್ಮ ದಾಸಬೇಕು ಅಂತ ಹೇಳಿ ಹಗಲಿರಳು ಎಲ್ಲ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ಈ ಚುನಾವಣೆಯನ್ನು ಮುಂದೆ ಮುನ್ನಡೆಸಿದಂಥವ್ರು ನಮ್ಮ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಇಬ್ಬರು ಏನು ಗೆಲುವನ್ನು ಸಾಧಿಸಿದ್ದಾರೆ ಅವರ ಅನುಪಸ್ಥಿತಿಯಲ್ಲಿ ಆ ಒಂದು ಕೀರ್ತಿ ಅವ್ರಿಗೂ ಸಲ್ಲಬೇಕಾಗ್ತದೆ ಅವರು ಕೂಡ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ ಮತ್ತೋರ್ವ ವ್ಯಕ್ತಿಯನ್ನು ಕೂಡ ನಾವು ನೆನೆಯಬೇಕಾಗ್ತದೆ ನಮ್ಮ ಶೃಂಗೇನಹಳ್ಳಿ ಆನಂದ ರೆಡ್ಡಿ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಗಳನ್ನು ಅವರು ಕೊಟ್ಟರು ನಿಮ್ಮ ನಾಯಕತ್ವದಲ್ಲಿ ಇದರ ಒಂದು ಮುಂಚೂಣಿಯನ್ನು ವಹಿಸ್ಕೊಂಡು ಗೆಲುವಿಗೆ ಶ್ರಮಿಸ್ಬೇಕಂತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಆನಂದ್ ರೆಡ್ಡಿ ಅವರು ನಮ್ಮ ಎಲ್ಲ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈಗಷ್ಟೇ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸ್ತಾ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅಣ್ಣವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಈ ವೇದಿಕೆಯಲ್ಲಿ ಮತ್ತು ವೇದಿಕೆ ಮುಂಭಾಗದಲ್ಲಿ ಹಾಸನರಾಗಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಕೂಡ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ Hãy subscribe cho kênh Ghiền Mì Gõ Để không bỏ lỡ những video ಅವರಿಗೆ ಪರಿಪೂರ್ಣವಾದಂತಹ ಜವಾಬ್ದಾರಿಯನ್ನು ಕೊಟ್ಟಾಗ ಎರಡು ಅಂಶಗಳನ್ನು ನಾನು ಗಮನಿಸಿದೆ ಒಂದು ಅವರನ್ನು ನಿದ್ದೆ ಮಾಡಲಿಲ್ಲ ನಮ್ಮನ್ನು ಕೂಡ ನಿದ್ದೆ ಮಾಡಲಿಕ್ಕೆ ಬೆಳೆಲ್ಲ ಪ್ರತಿ ಹಂತದಲ್ಲೂ ಕೂಡ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು ನಮ್ಮ ನಾಯಕರುಗಳಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದು ಒಂದು ಗಂಟೆಯನ್ನು ಕೊಟ್ಟು ಇದು ಗೆಲ್ಲ ಗೆಲ್ಸ್ಕೊಂಡೇ ಬರಬೇಕು ಇದು ಪ್ರತಿಷ್ಠಿತ ಒಂದು ವಿಚಾರ ಹೇಳಿ ಎಲ್ಲಾ ನಾಯಕರಿಗೆ ನಮ್ಮ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ಕೊಟ್ಟು ಇವತ್ತೊಂದು ಗೆಲುವಿಗೆ ಅವರು ಕೂಡ ಮುಖ್ಯ ಕಾರಣಕರ್ತ ಆಗಿದ್ದಾರೆ ಅವ್ರಿಗೂ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ ಬಹುಶಃ ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದರು ಜೆ ಡಿ ಎಸ್ ಅಲ್ಲಿ ಬಲ ಇಲ್ಲ ಬಲ ಕುಂಠಿತುಕೊಂಡಿದೆ ಒಗ್ಗಟ್ಟಿಲ್ಲ ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ ಆದರೆ ಈ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ನೋಡಿದ್ರಿ ನಮ್ಮ ನಾಯಕರುಗಳು ಎಷ್ಟು ಕಾಯ ಮನಸಾವಾಚ ಒಂದು ಪ್ರತಿಷ್ಠೆಯಾಗಿ ಈ ಒಂದು ಚುನಾವಣೆಯನ್ನು ತೆಗೆದುಕೊಂಡು ಒಂದು ಗೆಲುವಿಗೆ ಏನು ನಮ್ಮ ನಾಯಕರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬ ಹೆಸರು ಹೆಸರು ನಾನು ಹಿಡಿದು ಹೇಳ್ತಾ ಏನು ಎಲ್ಲ ನಮ್ಮ ನಾಯಕರು ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ ಅವರಿಗೆ ಪಕ್ಷದ ವತಿಯಿಂದ ನಾನು ವೈಯಕ್ತಿಕವಾಗಿ ಪಕ್ಷದ ವಕ್ತಾರನಾಗಿ ಅವ್ರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ ಇನ್ನು ಕಾರ್ಯಕರ್ತರ ಬಗ್ಗೆ ಏನು ಹೇಳಬೇಕಾಗ್ತದೆ ಎಲ್ಲಿ ಡೆಲಿಗೇಟ್ಸ್ ಇರ್ತಾರೋ ಎಲ್ಲಿ ಹಾಲು ಉತ್ಪಾದಕರ ಡೆಲಿಗೇಟ್ಸ್ ಇರ್ತಾರೋ ಅಲ್ಲಿ ನಾವು ಅಭ್ಯರ್ಥಿಗಳೊಂದಿಗೆ ನಾವು ಪ್ರಚಾರಕ್ಕೆ ಹೋದಾಗ ಆ ಭಾಗದ ನಾಯಕರು ನಮ್ಮೊಟ್ಟಿಗೆ ಕೈ ಜೋಡಿಸಿ ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಗೆಲುವಿಗೆ ಬಹಳಷ್ಟು ಶ್ರಮ ಈ ಚುನಾವಣೆ ನಾಗರಾಜನದಲ್ಲ ಬಿ ವಿ ಶಾಮೇಗೌಡದಲ್ಲ ಇದು ನಮ್ಮ ಚುನಾವಣೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕಾಯ ಮನಸಾ ವಾಚ ಅವರು ಕೆಲಸ ಮಾಡಿ ಇವತ್ತು ಒಂದು ಗೆಲುವಿಗೆ ಕಾರಣರಾಗಿದ್ದಾರೆ ನಿಜವಾಗಲೂ ಕೂಡ ಆ ನಮ್ಮ ಎಲ್ಲಾ ಕಾರ್ಯಕರ್ತರು ಅವರು ತೋರಿಸಿದಂತ ಒಂದು ಪ್ರೀತಿ ಅವ್ರು ತೋರಿಸಿದಂಥ ಒಂದು ವಿಶ್ವಾಸ ಅವರು ಪಕ್ಷದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರ ಮುಖ್ಯವಾಗಿ ಇವತ್ತು ಡೆಲಿಗೇಟ್ಸ್ ಏನಿದ್ದಾರೆ ಇವತ್ತು ಎರಡು ಕ್ಷೇತ್ರದ ಅಭ್ಯರ್ಥಿಗಳನ್ನು ಗೆಲುವಿಗೆ ಅವ್ರಿಗೆ ಎಷ್ಟೇ ಒತ್ತಡಗಳು ಬಂದರೂ ಅವ್ರ ಮೇಲೆ ಎನ್ನೇ ಮಾನಸಿಕ ಒತ್ತಡಗಳಾದರೂ ಕೂಡ ಅದನ್ನು ಕಡೆಗಣಿಸಿ ಇಲ್ಲ ಇದು ನಮ್ಮ ಪಕ್ಷ ನಮ್ಮ ಪಕ್ಷದ ಒಂದು ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸಲೇಬೇಕು ಅಂತ ಹೇಳಿ ಅವರು ಶ್ರಮವಹಿಸಿ ಕಷ್ಟಪಟ್ಟು ಇವತ್ತು ಅವರ ಇವತ್ತು ಗೆಲುವಿಗೆ ಕಾರಣಕರ್ತರಾಗಿ ಅವ್ರು ಇವತ್ತು ಗೆದ್ದು ಇಲ್ಲಿ ಕೂತಿದ್ದಾರೆ ಅಂದರೆ ಅದು ಅವರು ಕೊಟ್ಟಂತ ಒಂದು ಆಶೀರ್ವಾದ ಆ ಡೇಗೇಟ್ಸು ಯಾರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಅವರು ಕೂಡ ನನ್ನ ಪಕ್ಷದ ವರ್ತ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈಗಾಗಲೇ ನಾವು ಹೇಳ್ತಾ ಇರ್ತೀವಿ ಇನ್ನು ಮುಖ್ಯ ವಿಚಾರಕ್ಕೆ ಬಂದಾಗ ಈ ಇಲ್ಲಿಗೆ ರಾಜಕೀಯ ಆಯಿತು ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಡಿಕ್ಲೇರ್ ಆಯಿತು ಅದ್ರ ಪ್ರಕಾರ ಚುನಾವಣೆಗಳಾಯಿತು ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರು ಗೆದ್ದರು ಗೆದ್ರು ಇನ್ನು ಮುಂದೆ ನಮ್ಗೆ ರಾಜಕೀಯಗಳು ಬೇಡ ಇನ್ನೇನಾದರೂ ಕೂಡ ಹಾಲು ಉತ್ಪಾದಕರ ಸಂಘಗಳ ಒಂದು ಸರ್ವೋತೋಮುಖ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ ಯಾರು ನಮಗೆ ಮತ ಹಾಕಿರಲಿ ಮತ ಆಗದೆ ಇರಲಿ ಎಲ್ಲವೂ ಕೂಡ ನಮ್ಮ ಒಟ್ಟು ಅವೆಲ್ಲವೂ ಕೂಡ ಸಂಘಗಳು ನಮ್ಮ ಅಂತ ಭಾವಿಸ್ತಾ ಅಲ್ಲಿ ಹಾಲ್ ನಮ್ಮ ರೈತ ಭಾವನೆಗಳನ್ನು ಇಟ್ಕೊಂಡು ಎಲ್ಲ ಒಂದು ಹಾಲು ಉತ್ಪಾದಕರ ಸಂಘಗಳ ಒಂದು ಸರ್ವೋತೋಮುಖ ಅಭಿವೃದ್ಧಿಗೆ ನಮ್ಮ ಇಬ್ಬರು ನಿರ್ದೇಶಕರು ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ ನಾನು ಎಲ್ಲ ಸೆಕ್ರೆಟರೀಸ್ ಅಂದರೆ ಕಾರ್ಯದರ್ಶಿಗಳು ಇಲ್ಲಿದ್ದಾರೆ ನಮ್ಮ ಅಧ್ಯಕ್ಷಗಳು ಇಲ್ಲಿದ್ದಾರೆ ನಿಮ್ಮ ಧ್ಯೇಯ ಒಂದೇ ಆಗಿರ್ಬೇಕು ಏನು ಇದರ ಮೇಲೆ ಅವರು ಈ ಸಮಸ್ಯೆಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥವರು ಬಹುತೇಕ ರೈತರು ಅವರನ್ನು ಗಮನದಲ್ಲಿ ಇಟ್ಕೊಂಡು ಪಕ್ಷಾತೀತವಾಗಿ ರಾಜಕೀಯವನ್ನು ಬೆರೆಸದೆ ಎಲ್ಲ ಸಂಘಟನೆಗಳು ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತಹ ಪರಿಣಪ ಪರಿಪೂರ್ಣವಾದಂತಹ ಜವಾಬ್ದಾರಿ ನೀವು ಕೈಗೆತ್ತಿಕೊಂಡು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಹಾಲು ಉತ್ಪಾದಕರ ಒಂದು ಸಂಘ ಒಂದು ಬೆಳವಣಿಗೆ ಆಗ್ತದೆ ಇಬ್ಬರೇ ನೆನ್ನೆ ಇದೇ ನಾಗರಾಜಣ್ಣ ನಮ್ಮ ಬಿ ವಿರು ಮಾತಾಡ್ತಾ ಹೇಳ್ತಾ ಇದ್ರು ಇನ್ನ ಹಿಂದೆ ಏನಾಗಿದೆ ಅದು ಬಿಡೋಣ ಮುಂದೆ ಏನಾಗಬೇಕು ನೋಡೋಣ ಎಲ್ಲರನ್ನು ಕೂಡ ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸೋಣ ತಾಲೂಕಿನ ಒಂದು ಅಭಿವೃದ್ಧಿ ಪಡಿಸೋಣ ರೈತರ ಒಂದು ಗಮನದಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕೆಂಬತಕ್ಕಂತ ಒಂದು ಮಾತನ್ನು ಕೂಡ ಮಾತಾಡ್ತಾ ಇದ್ರು ಆ ನಿಟ್ಟಿನಲ್ಲಿ ಒಂದು ಸಮಸ್ಯೆ ಬೆಳಿಬೇಕಾದ್ರೆ ನಮ್ಮೆಲ್ಲರ ಒಂದು ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಆ ಸಮಸ್ಯೆ ಉಳಿಲಿಕ್ಕೆ ಸಾಧ್ಯ ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಈ ಸಮಾರಂಭದಲ್ಲಿ ಗೆಲುವನ್ನು ಸಾಧಿಸಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ಅವರಿಗೆ ಮತ್ತು ಬಿ ಗೌಡರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೆ